Hi, welcome back to my YouTube channel. ನಾವು ಇವಾಗ ಎಲ್ಲಿದ್ದೀವಿ ಗೊತ್ತಾ? ನಾನು, ಪ್ರಸನ್ನ, ಹರ್ಷಣ್ಣ, ಡಿಂಪಲ್. ಪ್ರಸನ್ನ ತಮಾಷೆ ಮಾಡ್ತಾ ಇದ್ದಾನೆ ಅದಕ್ಕೆ. ವಿಜಯ, ಅನಿತಾ, ಇಷ್ಟು ಜನ ಕೂಡ ಹೊರಗಡೆ ಹೋಗ್ತಾ ಇದೀವಿ. ಎಲ್ಲಿ ಅಂತನಾ? ಹೋಗ್ತಾ ಹೋಗ್ತಾ ಹೇಳ್ಕೊಂಡು ಹೋಗ್ತೀನಿ, ಆಯ್ತಾ? ಇವಾಗ ಹೆಸರುಘಟ್ಟಾಗ ಹೋಗ್ತಾ ಇದೀವಿ ಹರ್ಷಣ್ಣನ ವಿಜಿನ ಪಿಕ್ ಮಾಡೋದಕ್ಕೆ. ಪ್ರಸನ್ನನೇ ಕಾರ್ ಓಡಿಸ್ತಾ ಇರೋದು. ಸೊ ಡಿಂಪಲ್ ಮುಂದೆ ಕುಂತಿದ್ದಾಳೆ, ಆಮೇಲೆ ಎಲ್ಲ ಶಿಫ್ಟ್ ಆಗ್ತೀವಿ. ಇವಾಗ ವಿಜಿ ಮತ್ತೆ ಹರ್ಷಣ್ಣ ಬರ್ತಾರೆ. ಅದಾದ್ಮೇಲೆ ಅನಿತಾ ಆಫೀಸಲ್ಲಿ ಇದ್ದಾಳೆ, ಎಲ್ಲ ಸಾರಿ ದೊಡ್ಡಬಳ್ಳಾಪುರದಲ್ಲಿ, ಅಲ್ಲಿ ಅವಳನ್ನ ಪಿಕ್ ಮಾಡ್ಕೊತೀವಿ. ಆನ್ the way ಹಾಗೆ ಹೋಗೋದು. ಸೊ ಅದರಿಂದ ನೋಡಿ ಮೆಹಂದಿ ನನ್ನ ಸೊಸೆ ಹಾಕಿರೋದು, ಬಳೆ ನಮ್ಮ ಅಣ್ಣ ಕೊಟ್ಟಿರೋದು ಅಷ್ಟ ಕುಂಕುಮಕ್ಕೆ. ಸೊ ಅನಿತಾ ಬಂದಮೇಲೆ, ಇಲ್ಲ ಹರ್ಷಣ ಬಂದಮೇಲೆ, ವಿಜಿ ಬಂದಮೇಲೆ ಮತ್ತೆ ಕಂಟಿನ್ಯೂ ಮಾಡ್ತೀನಿ. ವಿಜಿ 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 ಇದ್ದಾಳೆ. ವಿಜಿ ಇದ್ದಾಳೆ, ವಿಜಿ ವಿಜಿ. ಎಲ್ಲಿದೆ ನೋಡಿ, ನಾವು ಯಾವ ಪ್ರಪಂಚದಲ್ಲಿದ್ದೀವಿ. ಫಾರೆಸ್ಟ್ ಏರಿಯಾ ಇದೆಲ್ಲ, ನಮ್ಮ ಹೆಸರುಘಟ್ಟ ಫಾರೆಸ್ಟ್ ಏರಿಯಾ. ಟರ್ನ್ ಹೊಡಿತಾ ಇದೆ ಕಾರು, ಅದಕ್ಕೆ ಹಿಂಗ್ ಟರ್ನ್ ಆಗ್ತಾ ಇರೋದು. ಕೆರೆ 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 ಕೆರೆ, ದೊಡ್ಡ ಕೆರೆ, ಹೆಸರುಘಟ್ಟ ಕೆರೆ,
ಅಲ್ಲದೆ
ಹೆಸರುಘಟ್ಟ ಕೆರೆ, ಹೆಸರುಘಟ್ಟ ಕೆರೆ, ಹೆಸರುಘಟ್ಟ ಕೆರೆ ಅಲ್ಲ, ಬ್ಯಾತ ಕೆರೆ ಇದು.
ಬ್ಯಾತ ಬ್ಯಾತ ಕೆರೆ.
ನೋಡಿ ಎಷ್ಟು ನೀರಿದೆ. ನಿನ್ನೆ ಅಷ್ಟೇ ತುಂಬಿಕೊಂಡಿದೆ,
ಅಲ್ಲಿ ಇದಿರ್ಬೇಕನ್ಸುತ್ತೆ, ಫಾಲ್ಸ್ ತರ ಬರೋ ಚೆನ್ನಾಗೈತಲ್ಲಿ.
ನಿನ್ನೆ ಅಷ್ಟೇ ತುಂಬಿದೆ, ನಿನ್ನೆ ಅಷ್ಟೇ ತುಂಬಿದೆ.
ಬ್ಯಾತಕೆರೆಲಿ ಫಾಲ್ಸ್ ತರ ಐತೆ, ನೋಡಕ್ ಜಾಗ ಚೆನ್ನಾಗೈತಲ್ಲಿ, ಹೋಗ್ಬೇಕು ಒಂದ್ ದಿವ್ಸ.
ಹೌದಾ?
ನಾವು ಯಾವಾಗ ಹೋಗಿ ಆಟ ಎಲ್ಲ ಆಡ್ಕೊಂಡ್ ಬರ್ತಿದ್ವಿ. ಇಲ್ಲೇ ಹತ್ರ ಹೇಳಿಲ್ವಾ? ಅಲ್ಲಿ ಇಲ್ಲಿ ಹೋಗಂಗಿಲ್ಲ, ಇಲ್ಲೇ ಅಂತ ನೆನ್ನೆ ದಿವಸ.
ಅಲ್ಲಿ ಹೋಗಂಗಿಲ್ಲ ಅಂತ. ನೋಡಿ ನಮ್ಮ ಪುಟಾಣಿ ಎಲ್ಲಿದೆ. ಏನ್ ಗೊತ್ತಾ, ಈ ತರ ಸಾಂಗ್ ಹಾಕೊಂಡ್ ಹಾಕೊಂಡ್ ಹೋದ್ರೆ ಕಾಪಿ ರೈಟ್ ಆಗುತ್ತಪ್ಪ, ಏನ್ ಮಾಡಕ್ಕೂ ಆಗಲ್ಲ ಆಮೇಲೆ.
ಹತ್ರ ಬಂದಿದ್ದೀವಿ, ಎದುರು ಬಿಸಿಲು. ಹೋಟೆಲ್ ಸಮೃದ್ಧಿ ಹತ್ರ ಬಂದಿದ್ದೀವಿ, ಎದುರು ಬಿಸಿಲು. ಸೂರ್ಯ ನನ್ನನ್ನು ಮುತ್ತಿಡ್ಬೇಕು ಅಂತ ಕಾಯ್ತಾ ಇದ್ದಾನೆ, ನಾನು ಅವಕಾಶ ಕೊಡ್ತಾ ಇಲ್ಲ.
ಮಾಡೋದು ಇದೆ.
ಹೌದಾ?
ಆ ಸಮೃದ್ಧಿ ತೋರಿಸ್ಬಿಡು, ಹಿಂಗ್ ತಿರುಕೋ.
ನೋಡು, Samruddhi hotel, hotel Samruddhi,
ಲೈ ಅದು
hotel Samruddhi.
ಎಲ್ಲ ಇವ್ರು ಬರ್ಲಿಲ್ಲ ಇನ್ನ.
Harshanna Harshanna Harshanna. ಒಂದೊಂದೇ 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 ವಿಕೆಟ್ ಉದುರುತ್ತಾ ಇದೆ. ಪ್ರಸನ್ನ ಇದೆ, ನನ್ನ ಫ್ರೆಂಡ್ ಪ್ರಸನ್ನ ತೋರ್ಸು. ನನ್ನ ಫ್ರೆಂಡ್ ಪ್ರಸನ್ನ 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 ನೋಡಿ. ಇವನ್ನ ನನ್ನ ಕಾಲೇಜ್ಗೆ ಕರ್ಕೊಂಡೋಗಿ ನಮ್ಮ ಕಾಲೇಜ್ ಬಗ್ಗೆ ಎಲ್ಲ ಡೀಟೇಲ್ಸ್ ಮಾತಾಡ್ತೀನಿ, ಆಯ್ತಾ? ತುಂಟು ಹುಡುಗ ಅವಾಗ.
ಕೈ ತೊಳ್ಕೊಂಬಂದು ತಿನ್ನೋದಂತೆ.
ಹರ್ಷಣ
ಆಗೋದ್ಮೇಲೆ.
ರವೆ ದೋಸೆ ಅಲ್ಲ, ರವೆ ಇಡ್ಲಿ, ರವೆ ಇಡ್ಲಿ, ರವೆ ಇಡ್ಲಿ, ಐಸ್ ಕ್ರೀಮ್, ಕಾಫಿ, ಊಟ ಇದಾದ್ಮೇಲೆ ಹೋಗೋದು. ಅನಿತಾ ಇನ್ನು ಆಫೀಸ್ ಹತ್ರ ಇದ್ದಾಳೆ, 1 ಕಿಲೋಮೀಟರ್. ಅವಳ ಪಿಕ್ ಮಾಡ್ಬೇಕು. ಅನಿತಾ ಅವರು ಮಮ್ಮಿ ಹ್ಯಾಂಡ್ ಹಾಕಿದ್ದಾರೆ.
ಹಳೆ ಗೊತ್ತಿದೆ ಪೇಪರ್ಗಳು.
ಯಾರು ಗೊತ್ತಾ? ಹೊಸ ಗೆಸ್ಟ್, ಹೊಸ ಗೆಸ್ಟ್.
ಅಲ್ಲ.
ಹಾಯ್ ಹಾಯ್ ಹಾಯ್. ಅನಿತಾ ಅವ್ರ ಮಮ್ಮಿ ಅವ್ರೆಲ್ಲಿ ಕುಂತಿದ್ದಾರೆ. 2 ಅವರ್ ಇವಳ ಪಿಕ್ ಮಾಡ್ಕೊಡೋದಕ್ಕೆ ಟೈಮ್ ತಗೊಂಡಿರೋದು. 2 ಅವರ್, 2 ಅವರಲ್ಲಿ ದೇಶನೇ ಸುತ್ತಬೋದಾಗಿತ್ತು. ಅವರಿಬ್ರು ಎಲ್ಲಿ ಕುಂತಿದ್ದಾರೆ?
ಆಹಾ, ಹಂಗಾರೆ ನೆಕ್ಸ್ಟ್ ಟೈಮ್ ನಾನು ಕರ್ಕೊಂಡು ಹೋಗ್ತೀನಿ.
ಶಿಫ್ಟ್ ಆಗ್ಬಿಟ್ಟಿದ್ದಾರೆ.
ಹಾ, 2 ಅವರಲ್ಲಿ ನಂಗೆ ದೇಶ ಸುತ್ತಿಸ್ಬೇಕು. ಬೇಡ ಸಾಕು, ಬ್ಯಾಂಗ್ಳೂರ್ ಸುತ್ತಿಸ್ತೀನಿ 2 ಅವರ್.
ಕಣ್ ಮುಚ್ಕೊಂಡು ಕರ್ಕೊಂಡ್ ಬಾ, ಕಣ್ ಮುಚ್ಕೊಂಡ್ ಬಾ, ಹಂಗೇನಾದ್ರು ಬರಂಗಿದ್ರೆ. ನೋಡಿದೀರಾ? ಕಿಡಿಗೇಡಿಗಳು ಮುಂದೆ ಕುಂತಿದ್ದಾರೆ.
ಯಾಕೆ?
ಅಣ್ಣ ಇವತ್ತಲ್ಲ, ನಾಳೆ ಇದೆ ಹಬ್ಬ. ನನಗೆ ಲೇಟ್ ಆಗಿದೆ, ಹಬ್ಬ ಇದೆ.
ಅಷ್ಟೇ ಸರಿ.
ನೋಡಿ, ಈ ರೋಡ್ ನಾನು ಎಲ್ಲೋ ನೋಡಿದೀನಿ, ಎಲ್ಲೋ ನೋಡಿದೀನಿ ಅಂತ ಅನ್ಕೊಂತಾನೆ ಇದ್ದೆ. ಆ್ಯಕ್ಚುಲಿ ಇದು ನಮ್ಮ ರಾಯವಾರ ರೋಡು. ಅಂದರೆ ದೊಡ್ಡಬಳ್ಳಾಪುರದಿಂದ ಮಧುಗಿರಿಗೆ ಹೋಗ್ಬೇಕಾದ್ರೆ ಒಂದು ಶಾರ್ಟ್ ಕಟ್ಟಲ್ಲಿ ಹೋದರೆ ರಾಯವಾರ ರೋಡ್ ಬರುತ್ತೆ. ಸಾಸಲು ಅಂತ ಏನೇನೋ ಇರುತ್ತೆ, ನನಗೆ ಗೊತ್ತಿಲ್ಲ. ಆ್ಯಕ್ಚುಲಿ ಹೋಗ್ತಾ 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 ರಾಯವಾರ ಅಂತ ಒಂದು ಆರ್ಚೆ ಕಾಣಿಸ್ಬಿಡ್ತು. ಓ, ಇದು ರಾಯವಾರ ಹೋಗೋ ರೋಡ್ ಅಲ್ವಾ ಅಂತ ಅನಿಸ್ತು. ಸೊ ಇದು ಹತ್ರ ನಮ್ಮ ಮನೆ, ಅಂದರೆ ನಮ್ಮ ತಾಯಿಯವರ ಮನೆ ದೇವರು ಇರ್ತಕ್ಕಂಥ ಪ್ಲೇಸ್ ಇದು. ನಾವು ಬರ್ತಾನೆ ಇರ್ತೀವಿ ಇಲ್ಲಿಗೆ. ನೋಡಿ, ಜರ್ನಿ ಇದೆ.
ಹತ್ತತ್ರ ಎಲ್ಲೋ ಗೊತ್ತಿಲ್ಲ, ಬೆಟ್ಟದಲ್ಲಿ ನಿಂತಿದ್ದೀವಿ ನೋಡಿ, ಹತ್ತತ್ರ ಬೆಟ್ಟದ ಹತ್ರ ಇದ್ದೀವಿ.
ಏ, ನಿಮ್ಗೆಲ್ಲ ಯಾರಿಗೆ ಏನೇನಮ್ಮ, ಬೇಗ ಬಾ.
ಇವತ್ತು ಅನಿತಾ ಅವ್ರ ಅಮ್ಮ ಕೂಡ ಇದ್ದಾರೆ, ಆಯ್ತಾ, ದೊಡ್ಡವರು ಅಂತ.
ಕಾಫಿ, ನನಗೂ ಕಾಫಿ, ಅಮ್ಮಂಗೊಂತಿ. ನಿಂಗೇನ ಟೀನಾ ಕಾಫಿನಾ?
ವಾವ್, ಎಷ್ಟು ಸ್ವೀಟಾಗಿ ಕಾಣ್ತಾ ಇದೀವಿ ಇವತ್ತು ನಾವು ಅಲ್ವಾ?
ಅಯ್ಯ ನಿನ್ ಇಲ್ಲಿ ನೋಡೆ.
ಗುರಾಯಿಸೋದು ನೋಡಿ.
ನೀನು ಹೇಳ್ದಾದ್ಮೇಲೆ ವಿಡಿಯೋ ತೆಗಿತಾ ಇದ್ದೆ.
ನಾನು ಟೀ ಕುಡಿತಾ ಇದ್ದೀನಿ, ಎಲ್ಲ ಕಾಫಿ ಕುಡಿತಾ ಇದ್ದಾರೆ, ಆಂಟಿ ಟೀ ಕುಡಿತಾ ಇದ್ದಾರೆ, ನಾನು ಕುಡಿತಾ ಇದ್ದೀನಿ.
ಕುಡ್ದಿದ್ದಾಯ್ತು ಅಲ್ಲಿ.
ಕಾಫಿ ಖಾಲಿ ಆಯ್ತು.
ಇಲ್ಲ ಮಗನೇ, ನಾನು ಇನ್ನೂ ಖಾಲಿ ಆಗಿಲ್ಲ.
<laughs>
ಮಸ್ತ್ ಇದೆ ಟೀ, ಅದೇ ಶುಗರ್ ಜಾಸ್ತಿ ಆಗುತ್ತೆ, ಶುಗರ್ ಜಾಸ್ತಿ ಆದ್ರೆ ಕುಡಿಯಲ್ಲ.
ಹೇಳ್ಬೇಕಾಗಿತ್ತು ನೀನು. ನೋಡು, ಅವ್ರು ಹೇಳ್ತಾವ್ರೆ, ಅವ್ರು ಹೇಳ್ತಾವ್ರೆ.
ನಮ್ಮ ಶುಗರೇ ಕುಡಿಯಲ್ಲ.
ತುಳಸಿ,
ಯಾರು?
ತುಳಸಿ, ಅವ್ರು ಹೇಳ್ತಾವ್ರೆ.
ನಮಗ್ ಕರೆಕ್ಟ್ ಆಗಿದೆ.
ನಾವು ಮಧುಗಿರಿಗೆ ಹೋಗ್ತಾ ಇದ್ವಿ. ಮಧುಗಿರಿಯಿಂದ ಪಾವಗಡ, ಪಾವಗಡದಲ್ಲಿ ಇರ್ತಕ್ಕಂಥ ಒಂದು ಆಶ್ರಮಕ್ಕೆ ಹೋಗ್ತಾ ಇರೋದು ನೋಡಿ. ಆನ್ the way ನಾವಿವಾಗ ಅಲ್ಲಿ ಮಧುಗಿರಿ ಬೈಪಾಸಲ್ಲಿ ನಿಂತ್ಕೊಂಡಿದ್ವಿ. ಸೊ ಅಲ್ಲಿ ಟೀ ಕುಡ್ದಿರೋ ಅಂಥದ್ದು. ಸೊ ನೋಡಿ ಹೇಗಿದೆ, ಇನ್ನೇನು ತಲುಪ್ತಾ ಇದೀವಿ.
ಇಲ್ಲ ಇಲ್ಲ, ನೀವು ಅವನ ಮಾತನ್ನ ನಂಬಾರ್ದು. ನನಗೆ ಕಾಲ್ ಮಾಡಿ ಕೇಳ್ಬೇಕು ನೀವು. ನಾನು ಹಂಗೆ ಮಾಡ್ತೀನಲ್ವಾ, ವಿಡಿಯೋ ಕಾಲ್ ಮಾಡ್ತೀನಲ್ವಾ?
ಅಣ್ಣ ಬದುಕ್ಬೇಕಣ್ಣ,
ಓಹೋ ಹೋ, ನಿನ್ ತಂಟೆಗೆ ಯಾರು ಬರ್ಬಾರ್ದಾ?
ತಿನ್ನೇನು?
ಏನ್ ಮಾಡ್ದೆ
ಓ ಹೌದಲ್ಲ.
ಏನ್ ಮಾಡ್ದೆ?
ನಾವಿವಾಗ ಆಶ್ರಮ ಒಳಗಡೆ ಹೋಗ್ತಾ ಇದೀವಿ. ಎಲ್ಲಿಗೆ ಬಂದಿದೀವಿ, ಎಲ್ಲಿಗೆ ಬಂದಿದೀವಿ ಅನ್ನೋದು ಸೀಕ್ರೆಟ್ ಆಗಿ ಕುತೂಹಲದಿಂದ ಕೂಡಿತ್ತಲ್ವಾ. ಸೊ ಇವಾಗ
ಪರಮ ಪೂಜ್ಯ ಪರಮಹಂಸ ಶ್ರೀ ಶ್ರೀ
ಹಾ, ಇದೆ ಇದೆ, ಆರಾಮಾಗಿ ಹಾಕ್ಬೋದು.
ಸತ್ಯ ಮಹದಾನಂದ ಸ್ವಾಮೀಜಿಗಳ ಆಶ್ರಮಕ್ಕೆ ಬಂದಿದ್ದೇವೆ.
ನೀವು ಅಲ್ಲೂ ಹಾಕೋಬಹುದು, ಇಲ್ಲೂ ಹಾಕೋಬಹುದು. ಏನು ಅಲ್ಲಿ ಮುಂದೆ ಹಾಕ್ಬಿಡೋಣ, ಅಲ್ಲಿ ಅಡುಗೆ ಮನೆ ಇದೆ.
ಆಶ್ರಮಕ್ಕೆ ಬಂದಿದೀವಿ. ಶ್ರೀ ಸಾಯಿ ಆಶ್ರಮ ಅಂತಾನೂ ಕೂಡ ಕರೀತಾರೆ ಇದನ್ನ.
ಹೌದು,
ನಾವಿವಾಗ ಒಳಗಡೆ ಹೋಗ್ತಾ ಇದೀವಿ. ಸೊ ನಾನು ಸ್ಟಾರ್ಟಿಂಗಲ್ಲಿ ಎಂಟ್ರೆನ್ಸ್ ಆರ್ಚ್ ನೋಡ್ಸಿಲ್ಲಲ್ವಾ, ಸೊ ತೋರಿಸ್ತೀನಿ ಆಮೇಲೆ. ನೋಡಿ ಎಷ್ಟು ಎಕರೆ ಇದೆ ಅಂತ ಗೊತ್ತಿಲ್ಲ, ಬಟ್ ನೋಡಿ ಈ ಥರ ಇದೆ ಒಳಗಡೆ ಎಲ್ಲ.
ಅದೇ ಪಲ್ಲಕ್ಕಿ ಉತ್ಸವ ನಡೀತಾ ಇದೆ.
ಸೊ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ನಾವು ಕಾರಲ್ಲಿ ಇರೋದ್ರಿಂದ ಅಷ್ಟಾಗಿ ಕಾಣ್ತಾ ಇಲ್ಲ.
ಬೆಟ್ಟಗಳ ಮಧ್ಯದಲ್ಲಿ
ಒಳಗಡೆ ಹೋಗ್ತಾ ಇದ್ವಿ.
ಓ, ಅಣ್ಣ ನಿಂತಿದ್ದಾನಲ್ಲಿ.
ಹೌದಾ, ಅಣ್ಣ ಇದ್ದಾರಾ?
ಬರ್ತಿದಂಗೆನೆ ದರ್ಶನ.
ವಾ, ಅವರೇ ಅಣ್ಣ, ಅವರೇ ಅಣ್ಣ.
ಹಾ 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 ಹಾ, ಆ ಕಡೆ.
ಎಷ್ಟು ಚೆನ್ನಾಗಿದೆ ನೋಡಿ. ಇದೆಲ್ಲ ಆಶ್ರಮ, ಪಾವಗಡದಲ್ಲಿ ಇರ್ತಕ್ಕಂಥ ಆಶ್ರಮ. ಈ ಆಶ್ರಮಕ್ಕೆ ನಾವು ಬಂದಿದ್ದೀವಿ. ಏನಕ್ಕೆ ಬಂದಿದ್ದೀವಿ ಅಂದರೆ ಅದರಲ್ಲೂ ಕೂಡ ಕಾರಣ ಇದೆ, ಉದ್ದೇಶ ಇದೆ. ಸಬೂರಿ ಹರ್ಷಣ್ಣ ಹೋಗ್ತಾ ಇದ್ದಾರೆ.
साईनाथ महाराज की जय।
ಬರ್ತಾ ಇದ್ದಾರೆ. ರಾತ್ರಿ ಆದ್ರೆ ನಿದ್ದೆ ಬರಲ್ಲ.
ಕ್ಯಾಮ್ರಾ ಇಟ್ಟಿರ್ತಾರೆ,
ಇಲ್ಲ ಇಲ್ಲ, ಏ ಇಲ್ಲ ಸುಮ್ಮನೆ.
ಕ್ಯಾಮ್ರಾ ಇಟ್ಟವ್ರಮ್ಮ.
ಇಲ್ಲ ಸುಮ್ಮನೆ. ರೂಮ್ ನೋಡಮ್ಮ, ಎಷ್ಟು ಚೆನ್ನಾಗಿಟ್ಟಿದ್ದಾರೆ.
ಐತೆ ನನ್ ಕ್ಯಾಮ್ರಾ ಐತೆ.
ಇದೆಲ್ಲನೂ ಕೂಡ ಆಶ್ರಮ, ಸರಿನಾ? ಹೇಗಿದೆ ನೋಡಿ, ಎಷ್ಟು ಚೆನ್ನಾಗಿದೆ.
పక్కనే స్వామి గుడి పక్కన, దేవస్థానం పక్కన.
ಹಾಂ.
సాయి చరణ నివాస్.
ಸಾಯಿ ಹಾಂ ಹಾಂ ಹಾಂ.
చరణ నివాస్.
ఎంత డబ్బులు ఇచ్చి తీసుకుందప్పుడు?
5,000.
5,000 తీసుకోను. ఇప్పుడు?
ఇప్పుడు 25 లక్షలు అయినా పడుతుంది.
అవునా? ఎన్నేళ్ళయ్యా?
ఒకటే ఇంకా 15, 10.
అవునా? ನೋಡಿ, ಇವರೇ ಹರ್ಷಣ್ಣ ಅವ್ರ ಅಣ್ಣ ಗಣೇಶ್ ಅಣ್ಣ ಅಂತ. ಇವ್ರು ಎಲ್ಲರಿಗಿಂತ ದೊಡ್ಡವರು, ಹರ್ಷಣ್ಣಗಿಂತ ದೊಡ್ಡವರು, ಸತೀಶ್ ಅಣ್ಣನಿಗಿಂತ ದೊಡ್ಡವರು. ಸುಮಾರು ಒಂದು 17 ವರ್ಷ ಇರಬೇಕಾದ್ರೆ ಅವ್ರಿಗೆ ಮೆಂಟಲಿ ಡಿಸಾರ್ಡರ್ ಆಗಿ ಪ್ರಾಬ್ಲಮ್ ಆಗಿ ಅವ್ರನ್ನ ಈ ಆಶ್ರಮದಲ್ಲಿ ತೊಗೊಂಬಂದ್ಬಿಟ್ರು. ಫಸ್ಟ್ ಇದು ನಂದಿ ಹಿಲ್ಸಲ್ಲಿತ್ತು. ಅಂದರೆ ನಂದಿ ಹಿಲ್ಸಲ್ಲೂ ಇವ್ರದ್ದು ಬ್ರಾಂಚಸ್ ಇದೆ, ಮತ್ತು ಯಲಹಂಕದಲ್ಲೂ ಒಂದು ಬ್ರಾಂಚಸ್ ಇದೆ, ಮತ್ತು ಇಲ್ಲಿ ಪಾವಗಡದಲ್ಲಿ ಇರ್ತಕ್ಕಂಥದ್ದು. ಅಣ್ಣನ ಇಲ್ಲಿ ಇಟ್ಟಿದ್ದಾರೆ. ತುಂಬ ಹೈಜಿನಿಕ್ ಆಗಿದೆ, ನೀಟಾಗಿದೆ, ತುಂಬ ಪೀಸ್ಫುಲ್ ಆಗಿದೆ. 5 ಎಕರೆ ಜಾಗದಲ್ಲಿ ಲೊಕೇಟ್ ಆಗಿರೋ ಅಂಥದ್ದು. ಮತ್ತು ಅಣ್ಣ ಏನು ಅಂತಂದರೆ ಜಾಸ್ತಿ ಯಾರ ಜೊತೆನೂ ಮಾತಾಡೋಲ್ಲ, ಆಯಿತಾ? ಅಣ್ಣ ಫೋಟೋಗೂ ಅಷ್ಟೇ
ಸೊ ಎದುರ್ಕೊಳ್ತಾರೆ. ನೋಡಿ ಅಣ್ಣ, ನೋಡಿ ಅಣ್ಣ ಅಂತ ಹೇಳಿ ಹೇಳಿ ಫೋಟೋ ತೊಗೊತಾ ಇರೋದು. ಇಲ್ಲಿ ಫೋಟೋ ತೊಗೊಂಡಿದ್ದ ಉದ್ದೇಶ ಇಷ್ಟೇ, ಅಪ್ಪನಿಗೆ ಕಳಿಸ್ಬೇಕು ಅಂತ. ಅಪ್ಪ ಮತ್ತು ನರೇಶ ತುಂಬ ವರ್ಷಗಳಾಯ್ತು ಇಲ್ಲಿಗೆ ಬಂದು. ಸೊ ಅಪ್ಪ ಬರಬೇಕಾಗಿತ್ತು, ಬಟ್ ಅವರಿಂದ ಆಗೋದಿಲ್ಲ. ಇನ್ನು ನರೇಶ ಅಪ್ಪ ನೋಡ್ಕೊಂಡು ಇರಬೇಕಾಗುತ್ತೆ. ಸೊ ಅದರಿಂದ ನಾವೇ ಬಂದಿರೋ ಅಂಥದ್ದು. ನಾವಿಲ್ಲಿ ಬಂದು ಸ್ವಲ್ಪ ದುಡ್ಡು ಕೊಟ್ಟು ಮತ್ತು ಅಣ್ಣಂಗೆ ಬಟ್ಟೆಗಳು ತಿಂಡಿಗಳೆಲ್ಲ ಕೊಟ್ಟು ಮಾತಾಡ್ಸ್ಕೊಂಡು ಹೋಗೋಕೆ ಬಂದಿರೋ ಅಂಥದ್ದು. ಸುಮಾರು ರೇಖಾ ಇರಬೇಕಾದ್ರೇ ಬರಬೇಕಾಗಿತ್ತು, ಆದರೆ ಬರೋಕ್ಕಾಗಿಲ್ಲ. ಸೊ ಇನ್ನೇನು ಬರಬೇಕು ಅಂದ್ಕೊಂಡಾಗ ರೇಖಾ ಸೊ ಎಕ್ಸ್ಪೈರ್ಡ್ ಆದರು. ಸೊ ಬರೋಕ್ಕಾಗೇ ಇಲ್ಲ. ಸುಮಾರು ಒಂದು 5 ವರ್ಷ ಆಯಿತು ಅನಿಸುತ್ತೆ. 5 ವರ್ಷ ಇಲ್ಲ, ಒಂದು 3 ವರ್ಷ ಆಯಿತು ಅಂತ ಅನಿಸುತ್ತೆ ಅಣ್ಣ ಇಲ್ಲಿಗೆ ಬಂದು.
ಬನ್ನಿ ಅಣ್ಣ, ನಡೀರಿ ಅಣ್ಣ.
ಇದ್ರ ಫೌಂಡೇಶನ್ ಅವರೇ ಅವರೇ ನೋಡಿದ್ದು ನಾನು.
ನೋಡಿದ್ರ?
ನಮ್ಮ ಅಣ್ಣಗೆ ಅವನೇ ಸೇರಿಸ್ಕೊಂಡು ಫ್ರೀಯಾಗಿ ಅವಾಗ.
ಹಾಂ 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 ಇಲ್ಲಿ ಯಾರು ಬರಬೇಕು?
ಇವರು ಇಲ್ಲೊಂದು ಇದಿಟ್ಟಿದ್ದಾರಲ್ಲ ದೀಪ, ಶಿರಡಿಯಿಂದ ತಗೊಂಡು ಬಂದು.
ನಂದಾದೀಪ.
ಶಿರಡಿಯಿಂದ ತಂದಿದ್ದು.
ಶಿರಡಿದಿಂದನಾ?
ಈ ಕಡೆ ಬಾ.
ಮೊಬೈಲು ಸ್ವಿಚ್ ಆಫ್ ಆಗಿತ್ತು. ಮೊಬೈಲ್ ಸ್ವಿಚ್ ಆಫ್ ಆಗಿತ್ತು. ಆ ದೇವಸ್ಥಾನದಲ್ಲಿ ಊಟ ಮಾಡಿದ್ವಿ. ರೈಸ್ ಬಾತ್ ಥರ ಇತ್ತು, ಮಸ್ತಿತ್ತು ಮಾತ್ರ. ಸೊ ಒಂದು ಒಳ್ಳೆ ವೈಬ್, ಪಾಸಿಟಿವ್ ಆಗಿತ್ತು. ಒಂದು 7:30ವರೆಗೂ ಅಲ್ಲಿ ಸ್ಪೆಂಡ್ ಮಾಡಿದ್ವಿ, ಅಣ್ಣನ ಜೊತೆ ಮಾತಾಡಿದ್ವಿ. ನಾವಲ್ಲಿ ಹೋಗಿದ್ದ ಉದ್ದೇಶ ಏನು ಅಂದರೆ, ಹರ್ಷಣ್ಣ ಅವ್ರ ಅಣ್ಣ ಒಂದು 15 ಇಯರ್ಸಿಂದ ಒಂದು ಆಶ್ರಮದಲ್ಲಿದ್ದಾನೆ. ಮತ್ತು ಅಲ್ಲಿ ಸ್ವಲ್ಪ ಧಾನ್ಯಗಳನ್ನ ಕೊಡೋದಕ್ಕೆ ಹೋಗಿದ್ವಿ. ಹಾಗೆ ಸ್ವಲ್ಪ ದುಡ್ಡು ಕೂಡ ಕೊಡಬೇಕಾಗಿತ್ತು, ಹಾಗೆ ಹೋಗಿದ್ವಿ. ಸೊ ಅಷ್ಟು ಕೂಡ ಕೊಟ್ಬಿಟ್ಟು ಬಂದ್ವಿ. ಹಾಗೆ ಕಾರಲ್ಲಿ ಹೋಗ್ತಾ ಇದ್ದೀವಿ. ಮನೆಗೆ ಹೋಗೋ ಅಷ್ಟೊತ್ತಿಗೆ 11 ಓ ಕ್ಲಾಕ್ ಹಾಗೇ ಆಗುತ್ತೆ. ಸೊ ಆನ್ the way ಇದ್ದೀವಿ. ವೆದರ್ ತುಂಬ ಕೂಲ್ ಆಗಿದೆ, ಮಳೆ ಬಂದು ಹೋಗಿದೆ. ಲೈಟು ಡಿಮ್ ಇರೋದ್ರಿಂದ ಭಯದಲ್ಲಿ ಕುಂತ್ಕೊಂಡಿದ್ದೀನಿ. ಪ್ರಸನ್ನ ಬಂದು ಸೀರಿಯಸ್ ಡ್ರೈವಿಂಗು, ಸೊ ಭಯದ ಡ್ರೈವಿಂಗು ಅಂದರೆ ಸೀರಿಯಸ್ ಆಗಿ ಡ್ರೈವ್ ಮಾಡ್ತಾ ಇದ್ದಾರೆ ಅಂತ.
ಮಾಡ್ತಾ ಇದ್ದಾರೆ ಪಾಪ.
ಹರ್ಷಣ್ಣ
ಬಂದಾಗ ಕಾಣಿಸ್ತಿಲ್ಲ ಫ್ರೆಂಡ್ಸ್. ಸ್ವಲ್ಪ ಬಂದಾಗ ಸ್ವಲ್ಪ ಕಾಣಿಸ್ತಿಲ್ಲ ಅಂದೆ.
ಆಯ್ತಾ?
ನಿಮ್ ಕಣ್ಣದ ಪ್ರಾಬ್ಲಮ್ ಅಂತ ಹೇಳ್ತಲ್ಲ, ಹೆಡ್ಲೈಟ್ ಪ್ರಾಬ್ಲಮ್.
ಹರ್ಷಣ್ಣ ನಿದ್ದೆ ಮಾಡ್ತಾ ಇದ್ದಾರೋ ಕನ್ಸ್ ಕಾಣ್ತಾ ಇದ್ದಾರೋ ಗೊತ್ತಿಲ್ಲ.
ಹರ್ಷಣ್ಣ ಜಪ ಮಾಡ್ತಾ ಇದ್ದಾರೆ. ಹರ್ಷಣ್ಣ ಯಾವತ್ತೂ ನಿದ್ದೆ ಮಾಡಲ್ಲ.
ಜಪ ಮಾಡ್ತಾ ಇದ್ದಾರೆ. ಅಣ್ಣ ಮುಂದೆ ಅಂತೂ ನೋಡ್ತಾ ಇಲ್ಲ, ಹೆಣ್ಮಕ್ಳು ಹಿಂದೆ ಕುಂತಿದ್ದಾರೆ, ಸ್ವಲ್ಪ ನೋಡ್ಕೊಳ್ಳೋಣ ಅಂತ ನೋಡ್ಕೊಂತಾ ಇಲ್ಲ.
ಹಾಡ್ ಹೇಳ್ತಾ ಇದ್ದಾರೆ.
ಹಿಂದೆ ಅಂತೂ ನಮ್ಮ ಇಬ್ರು ಒಂದು ಆ ಕಡೆ ನೋಡ್ತಾ ಐತೆ, ಇನ್ನೊಂದು ಈ ಕಡೆ ಸಿಂಗಿಂಗ್ ಆಡ್ತೈತೆ.
ಒಂದು ಮರಿ ಎಸ್ ಪಿ ಜಾನಕಿ, ಇನ್ನೊಬ್ರು ಏನೋ ಮರಿ ಅಬ್ದುಲ್ ಕಲಾಂ.
ಅವಳಿಗೆ ಓದ್ಕೊಳ್ಳೋದಕ್ಕೆ ಮೊಬೈಲ್ ಸಿಗ್ತಾ ಇಲ್ಲ ಅಂತ. ಮೊಬೈಲಲ್ಲಿ 32% ಇವಾಗ ಜಸ್ಟ್ ಚಾರ್ಜಿಂಗ್ ಆಗಿರೋದಷ್ಟೇ. ಸೊ ಬೇಕು ನನಗೆ ಸ್ವಲ್ಪ ವಿಡಿಯೋ ಮಾಡೋದಕ್ಕೆ, ಪ್ಲಸ್ ಪರ್ಸನಲ್ ಕಾಲ್ಸ್ ಬೇರೆ ಇದೆ, ಮಾಡಬೇಕು. ಅವಳು ನೋಡು ವಿಜಿ ಒಂಟಿಯಾಗಿ ಎಂಜಾಯ್ ಮಾಡ್ತಾ ಇದ್ದಾಳೆ ಹಾಡು ಹೇಳ್ಕೊಂಡು. ಇಲ್ಲಿ ಹನಿತುಂಗೆ ಅವ್ರ ಮಮ್ಮಿ ಸಿಕ್ಬಿಟ್ಟಿದ್ದಾರೆ. ಸುಮಾರು ವರ್ಷಗಳ ಆದ್ಮೇಲೆ ತವ್ರ ಮನೆಯಿಂದ ಹೆಣ್ಣು ಬಂದಾಗ ಗಂಡನ ಮನೆಗೆ ಎಷ್ಟೋ ವರ್ಷ ಆದ್ಮೇಲೆ ಅಮ್ಮ ಸಿಕ್ತಲ್ಲಿ ಮಾತಾಡ್ತಾರಲ್ಲ, ಹಂಗ್ ಮಾತಾಡ್ಕೊಂಡ್ ಕುಂತಿದ್ದಾಳೆ.
ಹ್ಞೂ ಫ್ರೆಂಡ್ಸ್, ನೆಮ್ಮದಿಯಿಂದ ಮಾತಾಡಿ ಒಂದ್ ವರ್ಷ ಆಗಿತ್ತು ಫ್ರೆಂಡ್ಸ್.
ಎಷ್ಟೋ ವರ್ಷ ಆಗಿತ್ತಂತೆ ಅನ್ನೋ ತರ.
ಅದಕ್ಕೆ
ನಾವ್ ಅದಕ್ಕೆ ಸ್ಪೇಸ್ ಕೊಟ್ಬಿಟ್ಟಿದೀವಿ, ಏನಾದ್ರೂ ಮಾಡ್ಕೊಳ್ಳಿ ಅಂತ. ಸೊ
ನಾನು ತುಂಬಾ ಮಾತಾಡ್ತೀನಿ ಅಂತ ನಾನು ಬೈದಿದ್ದಾಳೆ, ಅದಕ್ಕೆ ನಾನು ಮಾತಾಡ್ಸ್ತಾ ಇಲ್ಲ ಫ್ರೆಂಡ್ಸ್.
ಆಮೇಲೆ ಇನ್ನೊಂದ್ ಕಡೆ ನಾನು ತುಂಬಾ ಮಾನಿಟರ್ ಮಾಡ್ತಾ ಇದ್ದೀನಿ ಪ್ರಸನ್ನನ್ನ, ನೋಡ್ತಾ ಇದ್ದೀನಿ.
ಬಿಟ್ಟಿದ್ದೀನಿ. ಓಹೋ ಹೋ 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 ಹೋ, ಇದು ಆಕ್ಚುಲಿ ಇರ್ಬೇಕಾಗಿರೋದು.
ಆಯ್ತಾ
ಇದು ಸೂಪರ್ ಕಂಟೆಂಟ್.
ದೀಪ್ತಿ ನೋಡು ದೀಪ್ತಿ, ಪ್ರಸನ್ನ ಎಲ್ಲಿದೆ
ಇವಳು ನೋಡ್ತಾ ಇರ್ತಾಳೆ, ಅವ್ಳು ಡ್ರೈವಿಂಗ್ ಮಾಡ್ತಾ ಇರ್ತಾರಂತೆ.
ಏನು?
ಹೇಳ್ಬಿಟ್ಟು ಬಂದಿದಾರಾ? ಪ್ರಸನ್ನ ನಾನು ಹೋಗ್ತಾ ಇದ್ದೀನಿ ಅಂತ ಏನು ಹೇಳಿಲ್ವಾ? ಪ್ರಸನ್ನ ಕೆಲ್ಸದ ಮೇಲೆ ಇರೋದು. ಸಿ ಅವ್ರೇನು ಮಾತಾಡಕ್ಕಾಗಲ್ಲ ಪ್ರೊಫೆಷನ್ ಅಲ್ಲಿ ಪ್ರಸನ್ನನ, ಆಯ್ತಾ?
ಸೀರಿಯಲ್ ಯಾವಲ್ಲ
ಸೊ ಬರ್ತೀನಿ ದೀಪ್ತಿ ಮನೆಗೆ. ಅಡಿಗೆ ಮಾಡು, ಒಳ್ಳೆ ಅಡಿಗೆ ಮಾಡು, ಊಟ ಮಾಡೋಣ, ಆಯ್ತಾ?
ಮೊನ್ನೆ ಹೋಗಿದ್ದಿದ್ದು ಚಿತ್ತಾಪುರಕ್ಕೆ.
ಅಪ್ಪ ಅಂತೂ ಇಂತೂ ಹೆಸರುಘಟ್ಟಕ್ಕೆ ಹೋಗ್ತಾ ಇದೀವಿ. ಇನ್ನೊಂದು 10 ಕಿಲೋಮೀಟರ್ ಕೂಡ ಇಲ್ಲ. ನಮ್ಮ ಪ್ರಸನ್ನಾಜಿ ಕಾರ್ನ ಓಡಿಸಿ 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 ಅಂತೂ ಇಂತೂ ಗುರಿ ಮುಟ್ಟಿಸ್ತಾ ಇದ್ದಾರೆ.
ಕಾಲ್ ಗಂಟೆ
ಕಾರ್ ಓಡ್ಸಿ ಓಡ್ಸಿ ಅವ್ರು ಸುಸ್ತಾದ್ರು, ಮ್ಯಾಪ್ ರೂಟ್ ಹೇಳಿ ಹೇಳಿ ನಾವು ಸುಸ್ತಾದ್ರು.
ಬ್ಯಾಕ್ ಟು ಪ್ರಿವಿಲಿಯನ್ ಅನ್ನೋ ತರ. ಹಾ, ಹೇಳಿಲ್ಲ, ಸುಸ್ತಾದ್ವಿ.
ಅಲ್ಲ, ನಿನ್ನೆ ಪಾಪ ನಿದ್ದೆ ಇನ್ನೊಂದು ಗಾಡಿ ಎಲ್ಲ ಓಡಿಸ್ಕೊಂಡ್ ಬಂದವ್ರೆ.
ಒಟ್ನಲ್ಲಿ ಗೂಗಲ್ ಅಮ್ಮ ಸರಿಯಾಗಿ ದಾರಿನ ತೋರಿಸ್ತು.
ನೋಡಮ್ಮ, ಇಲ್ಲಿ ಬರ್ತಡೇ ದಿವಸ.
ಎಸ್, ಅಂತೂ ಇಂತೂ ಹೆಸರುಘಟ್ಟ ತಲುಪ್ತಾ ಇದೀವಿ. ಇನ್ನೊಂದು ಕಾಲ್ ಗಂಟೆಯಿಂದ 20 ನಿಮಿಷದಲ್ಲಿ ಎಲ್ಲ ಮಾಯ ಆಗ್ತಾ ಇದಾರೆ. ನಮ್ಮ ಹತ್ರ ಉಳ್ಕೊಂತೀವಿ, ಆಯ್ತಾ? ಬೇಜಾರಾಗ್ತಾ ಇದೆ, ಆಂಟಿ ಹೋಗ್ತಾ
ಈ ತರ
ಬೆಳಗ್ಗೆ ಹೋಗಿರೋ ಬರ್ರಿ ಎಲ್ಲ ಹೋಗಿ ನಮ್ಮ ಮನೆಗೆ.
ಇದಾರಲ್ಲ ಇಷ್ಟು ಬೇಗ ಅಂತ. ಹಾ, ಬೆಳಿಗ್ಗೆ ಹೋದವ್ರು ಏನ್
ನೋಡ್ದಾ?
ಬೆಳಗ್ಗೆ ಹೋದಾಯ್ತು.
ಹಂಗಲ್ಲ, ಬೆಳಗ್ಗೆ ಹೋಗಿರೋ ಬನ್ರಿ ಅಂತ ಹೇಳ್ತೈತೆ ಅಮ್ಮ.
ಓ 3 ಗಂಟೆಗೆ ಹೋದವ್ರು, 3 ಗಂಟೆಗೆ ಹೋದವ್ರು
ಕೇಳಿಸ್ಕಲ್, ಆಂಟಿ ಹೇಳ್ತಿರೋದ್ ಕೇಳಿಸ್ಕೊಲ್ಲಿ.
ಬೆಳಗ್ಗೆ 4 ಗಂಟೆಗೆ ಅದಕ್ಕೆ ಮನೆ ಬಿಟ್ಬಿಟ್ಟು ಹೋಗಿರ.
ಆಂಟಿ, ಬೆಳಿಗ್ಗೆ ಹೋದವ್ರು, 12 ಗಂಟೆಗೆ ಬಂದವರು.
ಹಂಗಲ್ಲಮ್ಮ, 11:30ಗೆ ಅನ್ಬಿಟ್ಟು 1:30ಗೆ ಬಂದ್ರು ಹೆಸರುಘಟ್ಟ.
ಅವಳೋಡು ಎಷ್ಟು ನಾಟಕ ಮಾಡ್ತಾ ಇದ್ದಾಳೆ, ನಿದ್ದೆ ಮಾಡ್ತಾಳಂತೆ, ನಿದ್ದೆ ಕಳ್ನಿದ್ದೆ.
ರಾಮ ಮಹಾನಟಿ ಮಹಾನಟಿ
ಮಹಾನಟಿ ಇರ್ಲಿ, ಕಣ್ ತುಂಬಾ ನಿದ್ದೆ ಮಾಡೋರ್ನ ಎಬ್ರಿಸ್ಬೋದು, ಕಳ್ ನಿದ್ದೆ ಮಾಡೋರ್ನ ಎಬ್ರಿಸಕ್ ಆಗ್ತದ?
ಎಬ್ಸಕ್ಕಾಗಲ್ಲ.
ಯಾಕೆ ಹಿಂಗ್ ತಿಂಡೆ ಆಗ್ಬಿಡ್ತೀರ ಅಷ್ಟೇ ಮುಂದಿನ ಜನ್ಮದಲ್ಲಿ.
ನೋಡಿ, ಓಡಿಸ್ತಾ ಇದ್ದಾರೆ, ಓಡಿಸ್ತಾ ಇದ್ದಾರೆ, ಓಡಿಸ್ತಾ ಇದ್ದಾರೆ ಪ್ರಚಂಡರು.
ಅಂತೂ ಇಂತೂ ಪಾಪ ಸಾಧನೆ ಮಾಡಿದ್ರು ನಮ್ಮಂತವ್ನ ಹಾಕೊಂಡು. Prasannaji, hats off to you
ಹೌದು, hats off to you.
ಏನ್ ಕೊಡ್ತೀವಿ ಪ್ರಶಸ್ತಿ?
and handsome to you ಅಂತ ಅವ್ರ ಮಿಸಸ್ ಹೇಳ್ಬೇಕು. ಅವ್ರು ಅವಾಗ ಹಂಗೆ ಹೋಗಿದ ತಕ್ಷಣ ತೆಗಾಡ್ಬಿಡ್ತಾರೆ ಪಾಪ, ಈ ಸ್ಟ್ರೈನ್ ಎಲ್ಲ ಹೊಟ್ಟೋಗ್ತೈತೆ.
ಇನ್ನೊಂದು 10 ನಿಮಿಷ ಎಲ್ಲ ಇಳಿತಾರೆ. ಆಮೇಲೆ ನನ್ನ ವಿಡಿಯೋ ಕಂಟಿನ್ಯೂ ಆಗುತ್ತೆ.
ಆಮೇಲೆ ನಿದ್ದೆ ಮಾಡಿ.
ಹಾಯ್, ಎಲ್ಲ ಹೋದ್ರು. ಅನಿತಾ ಇಳ್ಕೊಂಡ್ಲು, ವಿಜಿ ಇಳ್ಕೊಂಡ್ಲು, ಹರ್ಷಣ್ಣ ಇಳ್ಕೊಂಡ್ರು, ಪ್ಲಸ್ ಅಮ್ಮ ಇಳ್ಕೊಂಡ್ರು. ಏನ ಉಳ್ದಿರೋದು ಪ್ರಸನ್ನ,
ನಾನು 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 ಯಾ ನಾನೇ.
ಡಿಂಪಲ್. ಆಯ್ತಾ? ಇನ್ನೊಂದು 30 ಮಿನಿಟ್ಸ್, 30ನೂ ಇಲ್ಲ 20 ಮಿನಿಟ್ಸಲ್ಲಿ ಮನೆಗೆ ಹೊರಟೋಗ್ತೀವಿ. ಪ್ರಸನ್ನನೇ ಪಾಪ ಅಷ್ಟು ದೂರ ಹೋಗ್ಬೇಕು, ಮತ್ತೆ ಅವನು ಜಾಲಹಳ್ಳಿ ಈಸ್ಟ್ಗೆ ಹೋಗ್ಬೇಕು.
ಎಷ್ಟೊತ್ತು ಜಾಲಹಳ್ಳಿ?
ಈಸ್ಟ್ ಅಲ್ಲ, ವೆಸ್ಟ್.
ವೆಸ್ಟ್, ಸಾರಿ, ಜಾಲಹಳ್ಳಿ ವೆಸ್ಟ್ಗೆ ಹೋಗ್ಬೇಕು.
ಎಷ್ಟೊತ್ತು?
ಪ್ರಸನ್ನಂಗೆ ಒಂದು 30 ಮಿನಿಟ್ಸ್ ಆದರೂ ಬೇಕು ಬೈಕಲ್ಲಿ ಹೋಗೋದ್ರಿಂದ. ನೋಡೋಣ. ಇವತ್ತಿನ ದಿನ ಚೆನ್ನಾಗಿತ್ತು, ಒಳ್ಳೆ ಎಕ್ಸ್ಪೀರಿಯನ್ಸು.
ಅವ್ನು ನನ್ನ ಮಗ ಬೈಕಲ್ಲಿ ಹೋಗ್ತಾನೆ, ಕಾರ್ನಲ್ಲಿ ಹೋಗ್ತೀನಿ.
ಮನೆಗೆ ಹೋಗಿ ಮತ್ತೆ ಈ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಫೈನಲಿ ಮನೆಗೆ ಬಂದಿದ್ದಾಯಿತು, ಪ್ರಸನ್ನ ಹೋಗಿದ್ದಾಯಿತು. ಗಾಡಿ ತೊಗೊಂಡು ಪ್ರಸನ್ನ ಹೋದ, ನಮ್ಮ ಕಾರ್ನ ಪಾರ್ಕಿಂಗ್ ಮಾಡಿ. ಸೊ ಫುಲ್ಲು ಟಯರ್ಡ್ ಆಗಿಬಿಟ್ಟಿದ್ದೀವಿ. ಸೊ ಇವತ್ತು ಹೀಗಿತ್ತು ನಮ್ಮ ದಿನ. ನೆಕ್ಸ್ಟ್ ಒಂದು ಒಳ್ಳೆ ವ್ಲಾಗ್ ಜೊತೆ ನಾನು ನಿಮ್ಮ ಮುಂದೆ ಇರ್ತೀನಿ. ಅಲ್ಲಿವರೆಗೂ stay tune. Bye bye, good night.
Bye.
Bye bye.